ಬಾರಿ ರುಚಿತ ಪುಲಿ ಕೊದ್ದೆಲು ಮಲ್ಪೊಡ್ಡ ಒಂದು ವಿಡಿಯೋನು ಒಲ್ಲ ತಪ್ಪಂದೆ ತುಲೆ. ಬಾರಿ ಶೋಕುದ ಒಗ್ಗರಣೆ ಬೊಡ್ಚಿ, ಬೇಳೆ ಕಟ್ಟು ಬೊಡ್ಚಿ, ಆಂಡಲ ಬಾರಿ ಶೋಕುಡು ಪಟ್ಟ ಪಂದು ಮಲ್ಪೊಲಿ ಈ ಪುಲಿ ಕೊದ್ದೆಲು. ಎನ್ನ ಪುಲಿ ಬತ್ತೊಲ್ತುಲೆ, ಪುಲ್ ಕೊದ್ದೆೊಂದುಂಡು. ಪುಲ್ ಬತ್ತೊಲ್ತುಲೆ ಉಪ್ಪು ಚಪ್ಪೆ ತೂವರೆಗ್ ಎನ್ನ ಪುಲ್ಲಿ. ನಮಸ್ಕಾರ, Attildarasi Mamathakka ಮಲ್ಪುನ ನಮಸ್ಕಾರ. ತುಲೆ ತೌತೆ ಉಂಡು ತುಲೆ. ಉಂದೆ ತೌತೆ ನಂಗೆ ಪುಲಿಗೊದ್ದೆಲ್ ಮಲ್ಪುನ ಎಂಚ ಅಂತ ಪನ್ಪೆ. ನನ್ನ ನವರಾತ್ರಿ ಬರ್ತದೆ, ನಮ್ಮ ತರಕಾರಿಯ ಕೈಪು ಮಲ್ಪುನತೆ. ಅಂಚ ಈ ತೌತೆಡು ಪುಲಿಗೊದ್ದೆಲ್ ಎಂಚ ಮಲ್ಪುನು ಪಂದ್ ಯಾನ್ ಪನ್ಪೆ. ಎಂಕ್ ದಿಸತಿ ಯಾನ್ ವಿಡಿಯೋ ಬಾರಿ ಮಸ್ತ್ ಕಮ್ಮಿ ಪಾಡಿಯ. ದಾಯ ಪನ್ನಗ ಚೌತಿ ಬತ್ತಿತ್ತನೆ, ಎಂಕೆಲ್ಲ ಪ್ರೋಗ್ರಾಮ್ ಪುರತ್ತನ ಪ್ರಾಕ್ಟೀಸ್ ಬೋರೆ ಪ್ರೋಗ್ರಾಮ್ ಪಂದ್ ಐಟ್ ಬಿಸಿ ಆಂಡ್. ಬಟ್ ಬೊಕ ಎನ್ನ ಬಾವೆರ್ನ ಮಗಲಿಗೆ ಮದ್ವೆ ಬತ್ತಿತ್ತದ, ಆ ಮದ್ವೆದ ಬಿರ್ದಾಂಡ್. ಬೊಕ ಎನ್ನ ಪುಲ್ಲಿ ಕಿನ್ನಿ ನಿಗಲೆ ಪೂರ ಗೊತ್ತುಂಟು, ವಿಡಿಯೋ ಮಲ್ಪರೆಗೆ ಬುಡ್ಪು ಜೋಲು. ಇತ್ತೆ ಒಂತ ಅಣ್ಣಯ್ಯ ಪೂರ ಜಾಸ್ತಿ ಸ್ಟಾರ್ಟ್ ಆತನ, ಅಪ್ಪೆ ಬೇಲೆ ಪೋಪರು. ಅಂಚ ಯಾನ್ ತೂವ ನೋಡು. ಅಂಚ ಇಂಕ್ ವಿಡಿಯೋ ಮಲ್ಪರೆ ಬಾರಿ ಭಂಗ ಒಂದುಂಡು. ಅಂಚ ಇಂಕ್ ವಿಡಿಯೋ ಒಂತ ಐತೆ, ಅಡಿಗೆದ ವಿಡಿಯೋ ಒಂತ ಕಮ್ಮಿ ಒಂದುಂಡು, ದಯಮಲ್ತದ ಕ್ಷಮಿಸಲೆ. ದಲೆ ತೌತೆ ಕೊದ್ದೆಲುದು ಎಂಚ ಮಲ್ಪ, ಪುಲಿ ಕೊದ್ದೆಲು ಬೇಳೆ ಪೂರ ಪಾಡೋಡು ಪಂದಿಜ್ಜಿ, ತೌತೆ ಕೊದ್ದೆಲುದು ಎಂಚ ಮಲ್ಪುನು ಪಂದ್ ಯಾನಿಗಲಿಗಿನಿ ತೆರಿಪ. ತೌತೆ ಕೊದ್ದೆಲಿಗೆ ಸಾಂಬಾರು ಪದಾರ್ಥನ ಗೆಪ್ಪೊಡು ಏನತುಲೆ ಒಂಜಿ ಪತ್ತು ಮುಂಚಿ, ಬ್ಯಾಡಿಗೆ ಮುಂಚಿ ತಲೆ, ರಡ್ಡು ಚಮಚ ಕಡಲೆಬೇಳೆ, ಒಂಜಿ ಚಮಚ ಉರ್ದಬೇಳೆ, ಮೂಜಿ ಚಮಚ ಕೊತ್ತಂಬರಿ, ಒಂಜಿ ಚಮಚ ಜೀರಿಗೆ, ಅರ್ಧ ಚಮಚ ಮೆತ್ತೆ, ಅರ್ಧ ಚಮಚ ಸಾಸೆಮಿ, ಸಾಸೆಮಿ ಪನ್ನ ಗ್ಯಾಸ್ ಅತ್ತೆ ಐಕ್ ತುಲೆ, ಒಂಜಿ ತುಂಡು ಲವಂಗ, ಚಕ್ಕೆ, ಚೂರು ಬಡಿ ಸೊಪ್ಪು, ಒಂದು ಒಂಥರ ಘಮ್ಮಂದ್ ಪರಿಮಳ ಬರ್ಪುಂಡು. ತುಲೆ ಬೇರ್ ಸೊಪ್ಪು. ಈತೇನು ರಡ್ಡು ಚಮಚ ಎಣ್ಣೆ ಪಾಡ್ದು ಲಾಯ್ಕ್ ಮಲ್ತು ಪೊತ್ಪೊಡು, ಕೆಂಪಾಯ ಮುಟ್ಟ ಪೊತ್ಪೊಡು. ನೋಡಿ, ಈ ಎಲ್ಲ ಸಾಂಬಾರು ಪದಾರ್ಥವನ್ನು ಎರಡು ಚಮಚ ಎಣ್ಣೆ ಹಾಕಿ ಹುರಿಬೇಕು. ಉಂದೇನು ಪೊತ್ತಾಯಿ ನೆಡ್ಬೊಕ್ಕ ಈ ತಾರಾಯಿ ಪಾಡ್ದು, ಉಂದೇನು ತಾರಾಯಿನ ಪೊತ್ಪುನ್ ಬೊಡ್ಚಿ, ಇದನ್ನು ಗ್ರೈಂಡ್ ಮಲ್ಪೊಡು. ನೋಡಿ, ತಾ ಕಾಯಿಯನ್ನು ಹುರಿಬೇಕಂತಿಲ್ಲ, ಈ ಸಾಂಬಾರು ಪದಾರ್ಥವನ್ನು ಹುರಿದು ಈ ಕಾಯಿ ಹಾಕಿ ಪೇಸ್ಟ್ ಮಾಡಿದರೆ ಪುಳಿ ಕೊದ್ದಲಿನ ಮಸಾಲ ರೆಡಿ ಆಗ್ತದೆ. ಬೊಕ್ಕ ತೌತೆ, ಒಂದು ತೌತೇನು ಎಂಚ ಬೇಯ್ಪವನ್ ಪಂದು ಯಾನು ಗೆಲೆ ವಿಡಿಯೋಡು ತೆರಿಪಾವೆ. ಲಾಯ್ಕ್ ಮಲ್ತದ ಪೊತ್ತದ ಸತ್ಯ ಸಾಮಗ್ರಿ ಪೂರ ತಲೆ ನನ್ನ ತಾರಾಯಿ ಪಾಡ್ದು ಸಣ್ಣ ಕಡೆ ಉಂಟು. ಹುರಿದು ತಂದೆ ನೋಡಿ, ಹೀಗೆ ಹುರಿಬೇಕು. ನಾನು ಹೀಗೆ ಸಾಂಬಾರು ಇದು ಪುಳಿ ಕೊದ್ದೆಲ್ ಮಾಡೋದು, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಲೆ ನಾನು ಇಂಚನೆ ಮಲ್ಪುನು ಇಲ್ಲಾಡ ಮಸ್ತ್ ಖುಷಿಟ್ಟು ತಿನ್ಪೇರು. ತುಲೆ ತೌತೆ ಕಟ್ಟು ಮಲ್ತದ ಪಾಡಿಯೆ, ನೀರುಳ್ಳಿ ಪಾಡಿಯೆ, ಟೊಮೆಟೊ ಪಾಡಿಯೆ, ಬೇರ್ಸೊಪ್ಪು ಪಾಡಿಯೆ. ನೀರುಳ್ಳಿ ಬೊಡ್ಡ ಸ್ಕಿಪ್ ಮಲ್ಪೊಲಿ, ನೀರುಳ್ಳಿ ಬೊಡ್ಚಿಡ ಸ್ಕಿಪ್ ಮಲ್ಪೊಲಿ. ತುಲೆ ಇತ್ತೆ ಒಂಜಿ ಚೂರು ಪುಳಿಲ ಬೆಲ್ಲಲ ಪಾಡ್ದು, ಒಂಜಿ ಲೋಟೆ ನೀರು ಪಾಡ್ದು, ಒಂಜಿ ಒಂಜರೆ ಲೋಟೆ ನೀರು ಪಾಡ್ದು, ಉಪ್ಪು ಪಾಡ್ದು ಬೇಯರೆ ದೀಪಿ. ನೋಡಿ, ಸೌತೆಕಾಯಿ ಕಟ್ಟು ಮಾಡಿ ಹಾಕಿದೆ, ನೀರುಳ್ಳಿ ಹಾಕಿದೆ, ನೀರುಳ್ಳಿ ಆಪ್ಷನಲ್, ಬೇಡ ಅಂದರೆ ಬಿಡ್ಬೋದು. ಟೊಮೆಟೊ ಹಾಕಿದೆ, ಬೇರ್ ಸೊಪ್ಪು ಹಾಕಿದೆ, ಹಳದಿ ಹಾಕಿದೆ, ಉಪ್ಪು ಹಾಕಿದ್ದೇನೆ.
ಹುಳಿ ಮತ್ತು ಬೆಲ್ಲ ನೋಡಿ, ಉಪ್ಪು ಪಾಡ್ದು ಬೇಯರೆ ದೀಪಿ. ಎನ್ನ ಪುಲ್ಲಿ ಲಕ್ಕದಲ ಆಂಡ್ ತೌತೆ ಕಟ್ಟು ಮಲ್ತದ್ದು ಬೇಯರ್ದುಂದೆ ಲಕ್ಕದ ಆಂಡ್ ತುಲಿ. ಅಂಚ ಮೊಲೆನು ತೂವೊಂದು ಎಂಕ್ ಅಡಿಗೆ ಮಲ್ತೊಂದು ವೀಡಿಯೋ ಮಲ್ತಂಡ್ರೆ ಬಾರಿ ಬಂಗ ಆಪುಂಡು. ಇತ್ತೆ ತೌತೆ ಬೇಯೊಂದುಂಡು, ಮಸಾಲ ಕಡೆದಾತುಂಡು. ಇಸೆ ಸೆಮಲ್ನ ಪಿರಾವುಡುಲ್ಲೆ ಮಹಾ ಪೋಕ್ರಿ. ತೌತೆ ಬೇಯ್ತುಂಡು ತುಲೆ, ತೌತೆ ಬೇಯ್ತುಂಡು. ಇತ್ತೆ ಬೇಳೆದ ಕಡಿ ಇತ್ತಂಡ ಬೇಳೆದ ಕಡಿಲ ಪಾಡೊಲಿ, ಬೇಳೆ ಬೇಯ್ಪದ್ನತ್ತಂಡ ಅವೆಲ್ಲ ಪಾಡೊಲಿ. ಯಾನ್ ಬೇಳೆ ಪಾಡೊಜಿ ತುಲೆ. ಎನ್ನ ಪುಲ್ಲಿ ಬತ್ತ ಅಂತಲೆ ಅಡಿಗೆ ಬಲೆ ಬಲೆ ತುಲೆ ತುಲೆ. ಮೊಲೆನ್ ಪಸಂದ್ ಮಲ್ಪುನ ಬಾರಿ ಬಂಗ ತುಲೆ. ಕೈಪು ಕೊದ್ಯೊಂದುಂಡು ಎನ್ನ ಪುಲ್ಲಿನ ಕಾರ್ಬಾರ್ ತುಲೆ. ಆಯ್ತು ಅಸರದ ಎಂಕ್ ವೀಡಿಯೋ ಮಲ್ಪರೆ ಬಾರಿ ಬಂಗ ಒಂದುಂಡಿತ್ತೆ, ವೀಡಿಯೋ ಮಲ್ಪರೆ ಪೋಂದಿಜ್ಜಿ ತುಲೆ. ಉಪ್ಪು ಚಪ್ಪೆ ತೋರೆ ಬತ್ತೋಲು ಪೋಕ್ರಿ. ನೆಕ್ ಒಗ್ಗರಣೆ ಎಲ್ಲ ಪಾಡೊಲಿ, ಒಗ್ಗರಣೆ ಪಾಂಡ ಲಾಯ್ಕ್ ಆಪುಂಡು. ಆಂಡ ಒಗ್ಗರಣೆ ಪಾಡ್ನ ಅಗತ್ಯ ಇಜ್ಜಿ. ಯಾನ್ ಪನ್ನ ಸಾಂಬಾರು ಪದಾರ್ಥ ಪೂರ ಎಣ್ಣೆಡೆ ಪೊದ್ದೆ. ಸೊ ಒಗ್ಗರಣೆ ಪಾಡ್ರೆ ಎನ್ನ ಪುಲ್ಲಿಲ ಬುಲ್ ಬುಡ್ಪುಜೋಲು. ಅಂಚ ಯಾನ್ ಒಗ್ಗರಣೆ ಪಾಡುಜಿ, ಉಂದೇ ಮಸ್ತ್ ಟೇಸ್ಟ್ ಆಪುಂಡು. ತೂಲೆ ಪುಳಿ ಉಪ್ಪು ಖಾರ ಬೋಡಿತ್ತಂಡ ಪಾಡ್ಲೆ ತುಲೆ. ಪಟ್ಟ ಬಂದು ಮಲ್ಪೊಲಿ, ಬೇಳೆಲ್ಲ ಪಾಡೋಡು ಪಾಡ ಬಂದಿಜ್ಜಿ ತುಲೆ. ಈತ ಕೈ ಪಾತಂಡು ಕಾಂಡೆ ಬಯ್ಯಾಗ ಯಾವು ಒಗ್ಗರಣೆ ಪಾಡ್ರೆ ಪೋಪುಜಿ. ಉಂದೇ ಟೇಸ್ಟ್ ಆಪುಂಡು, ಮಸ್ತ್ ಟೇಸ್ಟ್ ಆಪುಂಡು. ಕೊದ್ದೊಂದುಂಡು ತುಲೆ. ಜೋಕ್ಲೇನ್ ಮಲ್ತೊಂದು ಅಟಿಲ್ ಮಲ್ಪುನ ಬಾರಿ ಬಂಗ, ಬಾರಿ ಜಾಗ್ರತೆ ಬೋಡು. ಇಸ ನಮ್ಮ ಗ್ಯಾಸ್ ಮಿತ್ತ ಅಟಿಲ್ ಮಲ್ಪುವ. ಇತ್ತ ಮೊಲ್ಲಕ್ಕನೆ ಎನ್ನ ಮಗೆ ಪನಗ ಲಂಚೆನೆ ತುಲೆ. ಗ್ಯಾ ಅಟಿಲ್ ಮಲ್ಪನಗ ಬೆಚ್ಚದ ಕೈತಲ್ಲಿ ಜೋಕ್ಲೇನ್ ಬಾರಿ ಜಾಗ್ರತೆ ಎಡ್ತು ನಡಪುಂಡು. ಉಮ್ಮೆನ ಮಲ್ಲ ಈ ಬಾಲದ ಅಮ್ಮೆ ಎನ್ನ ಮಗೆ ಕಿನ್ನಿಪ್ಪನಗ ಅದಾಗ ಎಂಕುಲು ದಿಕ್ಕೆಲ್ ಅಟಿಲ್ ಮಲ್ತೊತ್ತ, ಅದಾಗ ಆಯ ಉಪದ್ರ ಕೊರೊಂದಿತ್ತೆ. ದಿಕ್ಕೆಲ್ ಅಟಿಲ್ ಮಲ್ತೊಂದುಪ್ಪನ ಕಣಕನ್ ಬತ್ತದ ಒಯ್ತೊಂದುಲ ಇತ್ತೆ ಅಪ್ಪಗ ಕಿನ್ನಿಪ್ಪನ. ಇಸೆತುಲೆ ನಮಕ್ ಪೂರ ಅನುಕೂಲ, ನಮ್ಮ ಗ್ಯಾಸ್ ಅಟಿಲ್ ಮಲ್ಪ. ಆಂಡಲ ಉಂದುಲ ಮಸ್ತ್ ಡೇಂಜರೇ, ಮಸ್ತ್ ಜಾಗ್ರತೆ ಮಲ್ಪೊಡಾಪುಂಡು. ಅಂಚ ಯಾನ ರಿಸ್ಕ್ಗೆ ತಂಡ್ರೆ ಪೋಪುಜಿ. ಬೊಕ್ಕ ಅಟಿಲ್ ಮಲ್ಪನಗಲ ಅಂಚನೆ ಮೊರನೆ ವೀಡಿಯೋ ಮಲ್ಪೊಡೊಂದು ಕೋರಿದ ಕೈಪ್ ಮಲ್ಪರೆ ಬನ್ನ ರಡ್ಡ್ ಸಾಮಾನು ಪಾಡ್ನಗ ಲಕ್ಕೊತ್ತೊಲು ಬಲ್ಪುಡು. ಅಂಚ ಎಂಕವು ಸರಿಯಾಜಿ ಪಾಡ್ರೆಗ್. ಅಂಚ ಯಾನ್ ವೀಡಿಯೋ ತ ಪಾಡ್ನ ಮಸ್ತ್ ಕಮ್ಮಿ ಮಲ್ದೈತೆ. ಅಂಡಲ ಪಾಡುವೆ. ನನ್ನ ಬಾಲ ಅಮ್ಮೆ ಬರ್ಪೆ ಪತೊಂಬೆ. ತುಲೆ ಗಲಗಲ ಕೊದ್ದಿನ ಬಾರಿ ರುಚಿ ಆತನ. ಗಡಿಬಿಡಿಟೆ Attildarasi Mamathakka ಮಲ್ತೇರು ತೌತೆದ ಕೊದ್ದೆಲು ಬಾರಿ ರುಚಿ ಆಪುಂಡು, ಬಾರಿ ಸುಲಭ ಸುಲಭದ ಬೇಳೆ ಬೋಡು ಪಂದಿಜ್ಜಿ ತುಲೆ. ಬಾರಿ ಶೋಕದ ಒಂಜಿ ಕೊದ್ದೆಲು ಪುಳಿ ಕೊದ್ದೆಲು ರೆಡಿ ಆಂಡ್. ಒಂದು ಕೊದ್ದೆಲು ಇಲ್ಲದಗಲೆ ಮಾತಗಲೆ ಮಸ್ತ್ ಇಷ್ಟ. ಅಂಚ ಯಾನ್ ಒಗ್ಗರಣೆಲ್ಲ ಪಾಡೋಡು ಪಂದಿಜ್ಜಿ, ಆತ ರುಚಿ ಆಪುಂಡು. ನಿಗುಲ್ಲ ಮಲ್ಪಲೆ ಎಂಚಾಂಡ್ ಪಂದು ತೆರಿಪಾಲೆ.